الحمد لله رب العالمين، والصلاة والسلام على أشرف الأنبياء والمرسلين وعلى آله وأصحابه ومن تبعهم بإحسان إلى يوم الدين، أما بعد. عن أبي هريرة رضي الله عنه قال: قال النبي صلى الله عليه وسلم: سبعة يظلهم الله في ظله يوم لا ظل إلا ظله. إمام عادل وشاب نشأ في عبادة الله. ಅಬೂ ಹುರೈರಾ ರಲಿಯಲ್ಲಾಹು ಅನ್ಹು ಅವರಿಂದ ವರದಿಯಾದಂತಹ ಹದೀಸಿನಲ್ಲಿ ಅಲ್ಲಾಹನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಕಯಾಮತ್ತಿನ ದಿನದಂದು ಯಾವ ನೆರಳು ಇರದಿರುವಾಗ ಅಲ್ಲಾಹು ತನ್ನ ನೆರಳಿನಲ್ಲಿ ಏಳು ಜನರನ್ನು ಜಾಗವನ್ನು ನೀಡುತ್ತಾನೆ. ಆ ಏಳು ಸೌಭಾಗ್ಯವಂತರಲ್ಲಿ ಮೊದಲನೆಯ ಮೊದಲನೆಯ ವ್ಯಕ್ತಿ ಇಮಾಮನ್ ಆದಿಲ್ ಎಂದು ಅಲ್ಲಾಹನ ಪ್ರವಾದಿಯವರು ಹೇಳಿದರು. ನ್ಯಾಯ ಪಾಲಿಸುವಂತಹ ಒಬ್ಬ ದೇಶದ ಒಬ್ಬ ಹಾಕಿಮ್, ಒಬ್ಬ ದೊಡ್ಡ ಅಧಿಕಾರಿ, ಯಾರಿಗೆ ಅಲ್ಲಾಹು ನ್ಯಾಯಪಾಲನೆ ಮಾಡುವಂತಹ ಸಾಮರ್ಥ್ಯ ಮತ್ತು ಅರ್ಹತೆಯನ್ನು ನೀಡಿದ್ದಾನೆಯೋ ಅಂತಹ ವ್ಯಕ್ತಿ. ಎರಡನೇದಾಗಿ ಅಲ್ಲಾಹನ ಪ್ರವಾದಿಗಳು ಹೇಳಿದರು, ಶಾಬುನ್ ನಶಾಫಿ ಇಬಾದತಿಲ್ಲಾಹ್, ಯಾವ ಯುವಕನು ತನ್ನ ಯೌವನ ಜೀವನವನ್ನು ಅಲ್ಲಾಹನ ಆರಾಧನೆಯಲ್ಲಿ ವ್ಯಯಿಸಿದನೋ, ಅಲ್ಲಾಹನನ್ನು ಅಲ್ಲಾಹನ ಆರಾಧನೆಯಲ್ಲಿ ಯಾವ ವ್ಯಕ್ತಿ ತನ್ನ ಇಡೀ ಯೌವನ ಜೀವನವನ್ನು ಕಳೆದನೋ ಅಂತಹ ವ್ಯಕ್ತಿಗೆ ಅಲ್ಲಾಹು ಕಯಾಮತ್ತಿನ ದಿನದಂದು ತನ್ನ ಅರ್ಶಿನ ನೆರಳಿನಲ್ಲಿ ಜಾಗವನ್ನು ನೀಡುತ್ತಾನೆ ಎಂದು ಅಲ್ಲಾಹನ ಪ್ರವಾದಿಗಳು ಹೇಳಿದರು. ಒಬ್ಬ ಯುವಕನಿಗೆ ಅಲ್ಲಾಹು ಸತ್ಕಾರ್ಯಗಳನ್ನು ಮಾಡುವಂತಹ ಮತ್ತು ಆ ಸತ್ಕಾರ್ಯಗಳನ್ನು ಆ ವ್ಯಕ್ತಿಯ ಕಡೆಗೆ ಆ ಯುವಕನಿಗೆ ಇಷ್ಟಕರವನ್ನಾಗಿ ಮಾಡಿ, ಕೆಟ್ಟ ಕಾರ್ಯಗಳನ್ನು ಆ ವ್ಯಕ್ತಿಯೆಡೆಗೆ ಅಲ್ಲಾಹು ಅದನ್ನು ಆ ಕೆಡುಕನ್ನು ಕೆಟ್ಟದಾಗಿ ಅವನಿಗೆ ಅವನಿಗೆ ಅಲ್ಲಾಹು ಕೆಟ್ಟದನ್ನು ಭಾವಿಸಬೇಕೆಂದು ಅಲ್ಲಾಹು ಆ ವ್ಯಕ್ತಿಗೆ ಭಾವನೆಯನ್ನು ನೀಡಿ, ಆ ವ್ಯಕ್ತಿ ತನ್ನ ಇಡೀ ಯೌವನ ಜೀವನದಲ್ಲಿ ಕೇವಲ ಅಲ್ಲಾಹನ ಆರಾಧನೆಯನ್ನು ಮಾಡಿ ಆಟೋಟಗಳಿಂದ, ದೇಹೇಚ್ಛೆಗಳಿಂದ, ಅಲ್ಲಾಹನ ಆದೇಶಗಳನ್ನು ನಿರಾಕರಿಸುವುದರಿಂದ ಮತ್ತು ನಮಾಜ್ಗಳನ್ನು ಬಿಡುವುದರಿಂದ ಮತ್ತು ಅಲ್ಲಾಹನು ನಿರಾಕರಿಸುವಂತಹ ಅಲ್ಲಾಹನ ಸಂದೇಶವಾಹಕರು ನಮಗೆ ನಿರಾಕರಿಸುವಂತಹ ಎಲ್ಲಾ ಕೆಟ್ಟ ಕಾರ್ಯಗಳಿಂದ ತನ್ನನ್ನು ರಕ್ಷಿಸಿಕೊಂಡು ಯಾವ ವ್ಯಕ್ತಿ ಅಲ್ಲಾಹನ ಆರಾಧನೆಯಲ್ಲೇ ತನ್ನ ಇಡೀ ಯೌವನವನ್ನು ಕಳೆಯುತ್ತಾನೋ ಅಂತಹ ವ್ಯಕ್ತಿಗೆ ಅಲ್ಲಾಹು ಕಯಾಮತ್ತಿನ ದಿನದಂದು ತನ್ನ ಅರ್ಶನ ನೆರಳನ್ನು ನೀಡುತ್ತಾನೆ. ಖಂಡಿತವಾಗಿಯೂ ಯೌವನ ಜೀವನದಲ್ಲಿ ಒಬ್ಬ ವ್ಯಕ್ತಿ ಆರಾಧನೆಯನ್ನು ಮಾಡಿದರೆ ಆ ಆರಾಧನೆ ಅಲ್ಲಾಹನಿಗೆ ಬಹಳ ಪ್ರಿಯವಾದದ್ದು, ಅಲ್ಲಾಹನಿಗೆ ಬಹಳ ಇಷ್ಟವಾದದ್ದು ಎಂದು ಅಲ್ಲಾಹನ ಪ್ರವಾದಿಗಳು ನಮಗೆ ತಿಳಿಸಿದ್ದಾರೆ. ಯುವಕರ ಕುರಿತು ಇಸ್ಲಾಂ ನೀಡುವಂತಹ ಒಂದು ಮುಖ್ಯ ಸಂದೇಶವೇನೆಂದರೆ, ಯುವಕರಿಂದಲೇ ಈ ಭೂಲೋ ಭೂಮಿ ಈ ಭೂಲೋಕದಲ್ಲಿ ಯುವಕರಿಂದಲೇ ಇಸ್ಲಾಂ ಧರ್ಮದ ಏಳಿಗೆಯಾಗಿದೆ ಎಂದು ಇಸ್ಲಾಂ ಇತಿಹಾಸ ನಮಗೆ ತಿಳಿಸುತ್ತದೆ. ಪವಿತ್ರ ಕುರಾನನ್ನು ಓದಿದಾಗ ಕೆಲವೊಬ್ಬ ಯುವಕರ ಯುವಕರನ್ನು ಅಲ್ಲಾಹನು ಪವಿತ್ರ ಕುರಾನಲ್ಲಿ ಪ್ರಸ್ತಾಪಿಸುತ್ತಾನೆ. ಆ ಯುವಕರು ಯಾರೆಂದರೆ, ಕಾಲದ ರಾಜನ ಆರಾಧನೆಯನ್ನು ಒಬ್ಬ ರಾಜ ಅವನು ತನ್ನ ಆರಾಧನೆಯ ಕಡೆಗೆ ಜನರನ್ನು ಆಹ್ವಾನಿಸುತ್ತಿದ್ದ. ಆ ರಾಜನ ಆರಾಧನೆಯನ್ನು ನಿರಾಕರಿಸಿ ಆ ಯುವಕರು ಕೇವಲ ಅಲ್ಲಾಹನನ್ನು ಮಾತ್ರ ಆರಾಧನೆ ಮಾಡುವುದಾಗಿ ಒಂದು ಗುಹೆಯಲ್ಲಿ ಹೋಗಿ ಅವರು ಅಲ್ಲಿ ಆ ಗುಹೆಯಲ್ಲಿ ಅವರ ಜೀವನವನ್ನು ನಡೆಸಿದರು. ಪವಿತ್ರ ಕುರಾನನ ಸೂರತುಲ್ ಕಹಫ್ ಹದಿನೆಂಟನೇ ಅಧ್ಯಾಯದ ಹನ್ನೆರಡನೇ ಸೂಕ್ತಿಯನ್ನು ನಾವು ಓದಿದಾಗ, ಹದಿಮೂರನೇ ಸೂಕ್ತಿಯನ್ನು ಓದಿದಾಗ ಅಲ್ಲಿ ಅಲ್ಲಾಹ್ ಹೇಳುವುದು, ಇನ್ನಹುಂ ಫಿತ್ಯತುನ್ ಆಮನು ಬಿರಬ್ಬಿಹಿಂ ವಜಿದ್ನಾಹುಂ ಹುದಾ. ಆ ಮನುಷ್ಯನ ಆ ಕಾಲದ ರಾಜದ ಆರಾಧನೆಯನ್ನು ನಿರಾಕರಿಸಿ ಕೇವಲ ಅಲ್ಲಾಹನಿಗೆ ಅಲ್ಲಾಹನ ಆರಾಧನೆಯನ್ನು ಸ್ವೀಕರಿಸಿ ಕೆಲವೊಬ್ಬ ಯುವಕರು ಅವರು ಅಲ್ಲಾಹನ ಕಡೆಗೆ ಅಲ್ಲಾಹನಲ್ಲಿ ವಿಶ್ವಾಸವಿರಿಸಿಕೊಂಡರು. ವಜಿದ್ನಾಹುಂ ಹುದಾ, ನಾವು ಅಂತಹ ಯುವಕರಿಗೆ, ಆ ಜನರಿಗೆ ನಾವು ಅತಿ ಹೆಚ್ಚಾಗಿ ಮಾರ್ಗದರ್ಶನವನ್ನು, ಹಿದಾಯತನ್ನು ನೀಡಿದ್ದೆವು ಎಂದು ಅಲ್ಲಾಹ ಹೇಳಿದ್ದಾನೆ. ಹೀಗೆ ಯುವಕ ತನ್ನ ಯೌವನ ಜೀವನದಲ್ಲಿ ಅಲ್ಲಾಹನನ್ನು ಆರಾಧಿಸಿ, ಅಲ್ಲಾಹನ ಆಜ್ಞೆಗಳನ್ನು ಪಾಲಿಸಿ, ಅಲ್ಲಾಹನ ಅಲ್ಲಾಹನನ್ನು ಅನುಸರಿಸಿದರೆ ಅದರ ಪುಣ್ಯವು ಅಲ್ಲಾಹನ ಬಳಿ ಬಹಳ ಹೆಚ್ಚಾಗಿದೆ. ಅಲ್ಲಾಹನ ಪ್ರವಾದಿರವರು ನಮಗೆ ನಮ್ಮ ಜೀವನದ ಯುವಕ ಯುವಕರನ್ನು ಮತ್ತೆ ನಮ್ಮ ಜೀವನದಲ್ಲಿರುವಂತಹ ನಮ್ಮ ಜೀವನದ ಮೂರು ಘಟಕಗಳಲ್ಲಿ ಯೌವನದ ಕಾಲವನ್ನು ರಕ್ಷಿಸಬೇಕೆಂದು ಹದೀಸಿನಲ್ಲಿ ನಮಗೆ ಆದೇಶಿಸಿದ್ದಾರೆ. ಇಗ್ತನಿಮ್ ಖಮ್ಸನ್ ಕಬ್ಲ ಖಮ್ಸಿನ್ ಶಬಾಬಕ ಕಬ್ಲ ಹರ್ಮಿಕ್. ನೀವು ಐದು ವಿಷಯಗಳು ನಿಮ್ಮ ಜೀವನದಲ್ಲಿ ಬರುವ ಮುಂಚೆ ಐದು ವಿಷಯಗಳನ್ನು ನೀವು ರಕ್ಷಿಸಿರಿ. ಅದರಲ್ಲಿ ಶಬಾಬಕ ಕಬ್ಲ ಹರ್ಮಿಕ್, ನಿಮಗೆ ಮುದಿ ವಯಸ್ಸು ಬರುವ ಮುಂಚೆ ನಿಮ್ಮ ಯೌವನದ ಜೀವನವನ್ನು ನೀವು ರಕ್ಷಿಸಿರಿ. ವ ಫರಾಗಕ ಕಬ್ಲ ಶುಗಲಿಕ್, ನಿಮಗೆ ಬಿಡುವಿನ ಸಮಯವಿದ್ದಾಗ ಆ ಬಿಡುವಿನ ಸಮಯವನ್ನು ನೀವು ಅದನ್ನು ರಕ್ಷಿಸಿಕೊಳ್ಳಿರಿ. ನಿಮಗೆ ಕಬ್ಲ ಶುಗಲಿಕ್, ನಿಮಗೆ ಯಾವುದೇ ಒಂದು ಕಾರ್ಯವು, ನಿಮಗೆ ಯಾವುದೇ ಒಂದು ಕೆಲಸ ಬರುವ ಮುಂಚೆ ಆ ಬಿಡುವಿನ ಸಮಯದಲ್ಲಿ, ಬಿಡುವಿನ ಸಮಯ ಸಿಕ್ಕಾಗ ಅದನ್ನು ನೀವು ರಕ್ಷಿಸಿಕೊಳ್ಳಿರಿ. ಅಂದರೆ ಅದರಲ್ಲಿ ಅಲ್ಲಾಹನನ್ನು ಅತಿ ಹೆಚ್ಚಾಗಿ ಆರಾಧಿಸಿರಿ. ವ ಹಯಾತಕ ಕಬ್ಲ ಮೌತಿಕ್, ಮತ್ತೆ ನಿಮಗೆ ಮರಣ ಬರುವ ಮುಂಚೆ ನಿಮ್ಮ ಜೀವನವನ್ನು ನೀವು ರಕ್ಷಿಸಿಕೊಳ್ಳಿರಿ. ವ ಸಹತಕ ಕಬ್ಲ ಸಕಮಿಕ್, ನಿಮಗೆ ರೋಗ ಬರುವ ಮುಂಚೆ ನಿಮ್ಮ ನಿಮಗೆ ನಿಮ್ಮ ಜೀವನವನ್ನು, ನಿಮ್ಮ ದೇಹವನ್ನು ನೀವು ಕಾಪಾಡಿಕೊಳ್ಳಿರಿ. ವ ಗಿನಾಕ ಕಬ್ಲ ಫಕರಿಕ್, ನಿಮಗೆ ಬಡತನ ಬರುವ ಮುಂಚೆ ನಿಮ್ಮ ಶ್ರೀಮಂತಿಕೆಯನ್ನು ನೀವು ರಕ್ಷಿಸಿಕೊಳ್ಳಿರಿ. ಹೀಗೆ ಅಲ್ಲಾಹನ ಪ್ರವಾದಿರವರು ಈ ಹದೀಸಿನಲ್ಲಿ ನಮಗೆ ನಮ್ಮ ಜೀವನದಲ್ಲಿ ನಾವು ನಮ್ಮ ಯೌವನ ಜೀವನವನ್ನು ನಾವು ರಕ್ಷಿಸಿಕೊಳ್ಳಬೇಕು. ನಮ್ಮ ಯೌವನ ಜೀವನವನ್ನು ರಕ್ಷಿಸಿಕೊಳ್ಳಬೇಕು ಎಂಬ ಇದರ ಅರ್ಥವೇನೆಂದರೆ, ಆ ಯೌವನ ಜೀವನದಲ್ಲಿ ನಾವು ಅತಿ ಹೆಚ್ಚಾಗಿ ನಾವು ಅಲ್ಲಾಹನನ್ನು ಆರಾಧಿಸಬೇಕು, ಅಲ್ಲಾಹನನ್ನು ಅನುಸರಿಸಬೇಕು, ಅಲ್ಲಾಹನ ಆದೇಶಗಳನ್ನು ನಾವು ಪಾಲಿಸಬೇಕು. ನಾವು ನಮ್ಮ ಸಮಯವನ್ನು ಆಟದಲ್ಲಿ, ವಿನೋದದಲ್ಲಿ ಮತ್ತು ಇನ್ನಿತರೆ ಯಾವುದೇ ವಿಷಯದಲ್ಲಿ ನಾವು ಹಾಳು ಮಾಡಿಕೊಳ್ಳಬಾರದು. ಏಕೆಂದರೆ ನಮ್ಮ ಜೀವನದ ಪ್ರತಿಯೊಂದು ಕ್ಷಣದ ಕುರಿತು ಅಲ್ಲಾಹನಲ್ಲಿ ನಮಗೆ ಪ್ರಶ್ನಿಸಲಾಗುತ್ತದೆ. ಒಂದು ಹದೀಸಿನಲ್ಲಿ ಅಲ್ಲಾಹನ ಪ್ರವಾದಿಯವರು ಹೇಳಿದರು, ಒಬ್ಬ ಮನುಷ್ಯನಿಗೆ ಐದು ಪ್ರಶ್ನೆಗಳು ಕಿಯಾಮತಿನ ದಿನ ಕೇಳಲಾಗುವುದು. ಲಾ ತಜಾಲು ಕದಮ ಅಬ್ದಿನ್ ಹತ್ತಾ ಯುಸಲ ಅನ್ ಖಮ್ಸಿನ್ ವಅನ್ ಉಮ್ರಿಹಿ ಫೀಮಾ ಅಫ್ನಾ ವಅನ್ ಶಬಾಬಿಹಿ ಫೀಮಾ ಅಬ್ಲಾ. ಪ್ರತಿಯೊಬ್ಬ ಮನುಷ್ಯನಿಗೆ ಐದು ಪ್ರಶ್ನೆ ಕಿಯಾಮತಿನ ದಿನ ಕೇಳಲಾಗುವುದು. ಆ ಐದು ಪ್ರಶ್ನೆಗಳಿಗೆ ಉತ್ತರಿಸುವ ಮುಂಚೆ ಆ ವ್ಯಕ್ತಿಗೆ ಅಲ್ಲಾಹನ ದರಬಾರಿನಲ್ಲಿ, ಅಲ್ಲಾಹನ ಸನ್ನಿಧಿಯಲ್ಲಿ ಒಂದಿಷ್ಟು ಮುಂದಕ್ಕೆ ಹೋಗಲಿಕ್ಕೆ ಎಂದಿಗೂ ಸಾಧ್ಯವಾಗದು, ಹಿಂದೆ ಬರಲಿಕ್ಕೂ ಸಾಧ್ಯವಾಗದು. ಪ್ರವಾದಿರವರು ಹೇಳಿರುವುದು ಮೊದಲನೇದಾಗಿ ವಅನ್ ಉಮ್ರಿಹಿ ಫೀಮಾ ಅಫ್ನಾ, ಒಬ್ಬ ಮನುಷ್ಯನ ಇಡೀ ಜೀವನದ ಕುರಿತು ಪ್ರಶ್ನಿಸಲಾಗುವುದು. ಅವನು ತನ್ನ ಜೀವನದಲ್ಲಿ ಏನು ಮಾಡಿದನು, ತನ್ನ ಜೀವನವನ್ನು ಎಲ್ಲಿ ಕಳೆದನು, ಅಲ್ಲಾಹನ ಅನುಸರಣೆಯಲ್ಲಿ ತನ್ನ ಜೀವನವನ್ನು ಕಳೆದನು ಅಥವಾ ಕೇವಲ ಐಹಿಕ ಜೀವನಕ್ಕೆ ಅವನು ಸೀಮಿತವಾಗಿ ತನ್ನ ಜೀವನವನ್ನು ಕಳೆದನು, ಅವನು ಅಲ್ಲಾಹನ ಆರಾಧನೆಯಲ್ಲಿ ತನ್ನ ಇಡೀ ಜೀವನವನ್ನು ವ್ಯಯಿಸಿದನು ಅಥವಾ ಅಥವಾ ಅವನು ಕೇವಲ ಪ್ರಪಂಚವನ್ನು ಗಳಿಸಲಿಕ್ಕಾಗಿ, ಪ್ರಪಂಚದಲ್ಲಿ ಮೋಜು ಮಾಡಲಿ ಮಾಡುವಂತಹ ಉದ್ದೇಶಕ್ಕಾಗಿ ಅಥವಾ ಇನ್ನಿತರೆ ಯಾವುದೇ ಉದ್ದೇಶಕ್ಕಾಗಿ ತನ್ನ ಜೀವನವನ್ನು ಕಳೆದನು ಎಂದು ಅಲ್ಲಾಹನ ಸನ್ನಿಧಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಪ್ರಶ್ನಿಸಲಾಗುವುದು. ಎರಡನೇದಾಗಿ ಅಲ್ಲಾಹನ ಪ್ರವಾದಿರವರು ಹೇಳಿದರು, ವಅನ್ ಶಬಾಬಿಹಿ ಫೀಮಾ ಅಬ್ಲಾ, ಪ್ರತಿಯೊಬ್ಬ ಮನುಷ್ಯನಿಗೆ ಅವನ ಯೌವನದ ಜೀವನದ ಕುರಿತು ಪ್ರಶ್ನಿಸಲಾಗುವುದು. ತನ್ನ ಯೌವನದ ಜೀವನವನ್ನು ಅವನು ಆ ವ್ಯಕ್ತಿಗೆ ಎಲ್ಲಿ ಕಳೆದನು, ಕೇವಲ ಆಟೋಟ ಲೋಕದಲ್ಲಿ ಅಥವಾ ಇತರೆ ಯಾವುದೇ ವಿಷಯಗಳಲ್ಲಿ ಅವನು ತನ್ನ ಯೌವನ ಜೀವನ ಕಳೆದನು ಅಥವಾ ಅಲ್ಲಾಹನ ಆರಾಧನೆಯಲ್ಲಿ ಕಳೆದನು ಎಂದು ಅಲ್ಲಾಹನಲ್ಲಿ ಆ ವ್ಯಕ್ತಿಗೆ ಪ್ರಶ್ನಿಸಲಾಗುವುದು. ಒಟ್ಟಾರೆ ಈ ಹದೀಸಿನಲ್ಲಿ ನಮಗೆ ತಿಳಿಸಿರುವಂತಹ ವಿಷಯವೇನೆಂದರೆ, ಪ್ರತಿಯೊಬ್ಬ ಯುವ ಯುವಕನು ತನ್ನ ಯೌವನದ ಜೀವನದಲ್ಲಿ ಅಲ್ಲಾಹನನ್ನು ಆರಾಧಿಸಬೇಕಾಗಿದೆ. ಏಕೆಂದರೆ ಒಬ್ಬ ಮುದಿ ವಯಸ್ಸಿಗೆ, ವೃದ್ಧಾಪ್ಯಕ್ಕೆ ತಲುಪಿರುವಂತಹ ವ್ಯಕ್ತಿ ಖಂಡಿತವಾಗಿಯೂ ಅವನು, ನಾನು ನನ್ನ ಜೀವನದ ಸಮಯ ಕಳೆದು ಹೋಗಿದೆ, ಇನ್ನಾದರೂ ನಾನು ಅಲ್ಲಾಹನನ್ನು ಆರಾಧಿಸಬೇಕು, ಅಲ್ಲಾಹನ ಸಂಪ್ರೀತಿಯನ್ನು ಪಡೆದುಕೊಳ್ಳಬೇಕು, ನಾನು ನನ್ನ ಪಾಪಗಳಿಂದ ನಾನು ಅಲ್ಲಾಹನೊಂದಿಗೆ ನಾನು ಮಗ್ಫಿರತನ್ನು ಬೇಡಿಕೊಳ್ಳಬೇಕು, ಪಶ್ಚಾತ್ತಾಪವನ್ನು ಪಡಬೇಕೆಂದು ಬಯಸುತ್ತಾನೆ. ಆದರೆ ಯೌವನದ ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಎಲ್ಲಾ ರೀತಿಯ ಜವಾಬ್ದಾರಿಗಳು ಇರುತ್ತವೆ. ಅವನ ತಂದೆ ತಾಯಿಯ ಜವಾಬ್ದಾರಿ, ಅವನ ಹೆಂಡತಿ ಮಕ್ಕಳ ಜವಾಬ್ದಾರಿ, ಸಮಾಜದಲ್ಲಿ ಇನ್ನಿತರ ಹಲವಾರು ಜವಾಬ್ದಾರಿ, ದುಡಿಯುವ ಜವಾಬ್ದಾರಿ, ಈ ಎಲ್ಲ ಬಹಳಷ್ಟು ಕೆಲಸ ಕಾರ್ಯಗಳ ಮಧ್ಯೆ ಅವನು ಅಲ್ಲಾಹನಿಗಾಗಿ ಸೀಮಿತಗೊಳಿಸಿ ಅವನು ಅಲ್ಲಾಹನ ಮಸೀದಿಗಳಲ್ಲಿ ಬಂದು ಅಲ್ಲಾಹನಿಗೆ ನಮಾಜನ್ನು ಮಾಡಿ ಅವನು ಅತಿ ಹೆಚ್ಚಾಗಿ ಅಲ್ಲಾಹನಿಗೆ ಅನುಸರಿಸಿ ಅಲ್ಲಾಹನ ಸಂಪ್ರೀತಿಯನ್ನು ಸಂಪ್ರೀತಿಯಲ್ಲಿ ತನ್ನ ಯುವಕನ ತನ್ನ ಯೌವನದ ಜೀವನವನ್ನು ಕಳೆದರೆ ಅಂತಹ ವ್ಯಕ್ತಿಗೆ ಇರುವಂತಹ ಅಲ್ಲಾಹನ ಬಳಿ ಪ್ರತಿಫಲವೇನೆಂದರೆ ಆ ಯುವಕನಿಗೆ ಅಲ್ಲಾಹು ತನ್ನ ಅರ್ಶನ ನೆರಳನ್ನು ನೀಡುತ್ತಾನೆ ಎಂದು ಅಲ್ಲಾಹನ ಪ್ರವಾದಿ ಹದೀಸನಲ್ಲಿ ಪ್ರಸ್ತಾಪಿಸಿದ್ದಾರೆ. ಖಂಡಿತವಾಗಿಯೂ ನಮ್ಮ ಸಮಾಜದ ಪ್ರತಿಯೊಬ್ಬ ಯುವಕನಿಗೆ ಅವಶ್ಯಕತೆ ಇರುವುದೇನೆಂದರೆ ಅವನು ತನ್ನ ಯೌವನದ ಜೀವನವನ್ನು ಅಲ್ಲಾಹನ ಆರಾಧನೆಯಲ್ಲಿ ಕಳೆಯಬೇಕು. ಏಕೆಂದರೆ ಈ ಸಮಯವು ನಮಗೆ ಸಿಕ್ ನಮಗೆ ಸಿಕ್ಕಿರುವುದು ಕೇವಲ ಒಂದು ಬಾರಿ. ಈ ಯೌವನದ ಜೀವನ ಹಲವಾರು ಬಾರಿ ನಮ್ಮ ಜೀವನದಲ್ಲಿ ಎಂದಿಗೂ ಬರಲಿಕ್ಕೆ ಸಾಧ್ಯವಿಲ್ಲ. ಯಾವ ವ್ಯಕ್ತಿ ಯಾವಾಗ ಅವನಿಗೆ ಮರಣ ಬರುತ್ತದೆ ನಮಗೆ ಯಾರಿಗೂ ಇದರ ಕುರಿತು ಅರಿವಿಲ್ಲ, ಇದರ ಕುರಿತು ನಮಗೆ ಜ್ಞಾನವಿಲ್ಲ. ಅವನು ತನ್ನ ಯೌವನದ ಜೀವನದಲ್ಲಿಯೂ ಸಹ ಅವನು ಮರಣ ಹೊಂದಬಹುದು, ಅವನು ತನ್ನ ಮುದಿ ವಯಸ್ಸಿನಲ್ಲಿಯೂ ಸಹ ಅವನು ಮರಣ ಹೊಂದಬಹುದು. ಮರಣ ಯಾವ ಸಮಯದಲ್ಲಿ ಯಾರಿಗೆ ಬರುತ್ತದೆ ಎಂಬ ಅರಿವು ಯಾವ ವ್ಯಕ್ತಿಗೂ ಇಲ್ಲ. ಆದ ಕಾರಣದಿಂದಾಗಿ ಯುವಕರು ತಮ್ಮ ಯೌವನದ ಜೀವನವನ್ನು ರಕ್ಷಿಸಿಕೊಳ್ಳಬೇಕು. ಆ ಯೌವನದ ಜೀವನದಲ್ಲಿ ಅವರು ಹೆಚ್ಚಾಗಿ ಅಲ್ಲಾಹನನ್ನು ಆರಾಧಿಸಬೇಕು, ಅಲ್ಲಾಹನ ಧರ್ಮವನ್ನು, ದೀನಿನ ವಿಷಯಗಳನ್ನು ಕಲಿತು ಆ ತಮ್ಮ ನೈಜ ಜ್ಞಾನದ ಪ್ರಕಾರ ತಮ್ಮ ಇಡೀ ಜೀವನವನ್ನು ಅಲ್ಲಾಹನಿಗೆ, ಅಲ್ಲಾಹನ ಪ್ರವಾದಿರವರನ್ನು ಅನುಸರಿಸಿ ಅವರು ಕಳೆಯಬೇಕು. ಇದರ ಅವಶ್ಯಕತೆ ಖಂಡಿತವಾಗಿಯೂ ನಮ್ಮೆಲ್ಲರಿಗಿದೆ. ಅಲ್ಲಾಹು ನಮ್ಮೆಲ್ಲರನ್ನು ನಮ್ಮ ಯೌವನದ ಜೀವನವನ್ನು ರಕ್ಷಿಸುವಂತಹ ತೌಫೀಖನ್ನು ದಯಪಾಲಿಸಲಿ. ನಮ್ಮ ಯೌವನದ ಪ್ರತಿಯೊಂದು ಕ್ಷಣವನ್ನು ರಕ್ಷಿಸಿ ಅದರಲ್ಲಿ ಅಲ್ಲಾಹನನ್ನು ಅನುಸರಿಸುವಂತಹ ತೌಫೀಖನ್ನು ನೀಡಲಿ. ಎಲ್ಲಾ ರೀತಿಯ ಕೆಡಕುಗಳಿಂದ ಅಲ್ಲಾಹು ನಮ್ಮೆಲ್ಲರನ್ನು ರಕ್ಷಿಸಲಿ. ಆಮೀನ್. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.